Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಭೂಮಿಕಾವಿ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ. ಏನಪ್ಪಾ ಅಂತೀರಾ? ಎಸ್, ಇನ್ನು ಮುಂದೆ ಪೆಟ್ರೋಲ್ ಬಂಕ್ಗಳಲ್ಲಿ ಈ ಒಂದು ದಾಖಲೆ ನಿಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರೆ ಒಂದಲ್ಲ ಎರಡಲ್ಲ ಬರೋಬ್ಬರಿ 10,000 ರೂಪಾಯಿಗಳ ದಂಡವನ್ನ ನೀವು ವಿಧಿಸಬೇಕಾಗತ್ತೆ. ಎಸ್, ಯಾವುದಪ್ಪ ಇದು? ಸಂಚಾರಿ ಪೊಲೀಸರು ಅಳವಡಿಸಿರುವಂತಹ ಹೊಸದಾದ ನಿಯಮ ಇದಾಗಿದ್ದು, ಸೊ ಯಾವುದು ಈ ನಿಯಮ, ಯಾಕೆ ಅಷ್ಟೊಂದು ದೊಡ್ಡ ಮೊತ್ತದ ದಂಡ? ಎಲ್ಲಾ ಟ್ರಾಫಿಕ್ ರೂಲ್ಸ್ ಗಳನ್ನ ನಾವು ಪಾಲಿಸ್ತೇವೆ, ಆದ್ರೂ 10,000 ರೂಪಾಯಿ ದಂಡವನ್ನ ಯಾವ ವಿಚಾರಕ್ಕೆ ಕಟ್ಟಬೇಕು ಅನ್ನೋ ಸಂಶಯ ನಿಮ್ಮಲ್ಲಿದ್ರೆ ಹೇಳ್ತಾ ಹೋಗ್ತೀನಿ ಕೇಳಿ. ಎಸ್, ಇನ್ನು ಮುಂದೆ ನೀವು ಡ್ರೈವಿಂಗ್ ಲೈಸೆನ್ಸ್ ಅನ್ನ ಇಟ್ಕೊಂಡ್ರು ಕೂಡ ಪೆಟ್ರೋಲ್ ಬಂಕ್ಗಳಲ್ಲಿ ಹೊಸ ಒಂದು ನಿಯಮವನ್ನ ಪುಣೆ ರಾಜ್ಯ ಸರ್ಕಾರ ಜಾರಿಗೊಳಿಸಿದೆ. ಏನಪ್ಪಾ ಅದು ಅಂತೀರಾ? ಎಸ್, ಡ್ರೈವಿಂಗ್ ಲೈಸೆನ್ಸ್ ಜೊತೆ ಜೊತೆಗೆ ಮಾಲಿನ್ಯ ಪ್ರಮಾಣ ಪತ್ರವನ್ನ ನಿಮ್ಮ ವಾಹನಗಳಲ್ಲಿ ಇಟ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಒಂದಲ್ಲ ಎರಡಲ್ಲ 10,000 ರೂಪಾಯಿ ದಂಡವನ್ನ ತೆರಬೇಕಾಗತ್ತೆ. ಸಾಮಾನ್ಯವಾಗಿ ಪೊಲೀಸರು ಡ್ರೈವಿಂಗ್ ಲೈಸೆನ್ಸ್, RC ಇವೆಲ್ಲವನ್ನ ಪರಿಶೀಲಿಸ್ತಾರೆ. ಅದರಲ್ಲಿ ಯಾವ್ದಾದ್ರು ಇಲ್ಲ ಅಂತ ಹೇಳಿದ್ರೆ ದಂಡವನ್ನ ಕಟ್ಟಿ ಎಸ್ಕೇಪ್ ಆಗ್ಬಿಡ್ತಿದ್ವಿ, ಅಥವಾ ಟ್ರಾಫಿಕ್ ಪೊಲೀಸರಿಗೆ ದುಡ್ಡನ್ನ ಕೊಟ್ಟು ಎಸ್ಕೇಪ್ ಆಗ್ತಿದ್ವಿ. ಆದ್ರೆ ಇನ್ನು ಮುಂದೆ ಇದು ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಪುಣೆ ರಾಜ್ಯ ಸರ್ಕಾರದಲ್ಲಿ ಮಾಲಿನ್ಯ ಪ್ರಮಾಣ ಪತ್ರವನ್ನು ಕೂಡ ಇಟ್ಟುಕೊಳ್ಳೋದು ಕಡ್ಡಾಯವಾಗಿದ್ದು, ಯಾಕಪ್ಪ ಅಂತೀರಾ? ರಸ್ತೆಗಳಲ್ಲಾಗುವಂತಹ ಅಪಘಾತಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ತಡೆಗಟ್ಟುವಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ಆದೇಶವನ್ನ ಈಗಾಗಲೇ ಜಾರಿಗೊಳಿಸಲಾಗಿದ್ದು, ಸೊ ಇನ್ನು ಮುಂದೆ ಪುಣೆ ಸರ್ಕಾರದ ಈ ಒಂದು ಆದೇಶ ರಾಜ್ಯದಲ್ಲೂ ಜಾರಿಗೊಳಿಸಲಿಕ್ಕಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದು, ಏನು ಮಾಲಿನ್ಯ ಪ್ರಮಾಣ ಪತ್ರವನ್ನು ಕೂಡ ಇಟ್ಟುಕೊಳ್ಳುವಂತಹ ಒಂದು ಆದೇಶ ಕರ್ನಾಟಕ ರಾಜ್ಯದಲ್ಲೂ ಬರುತ್ತೆ ಅನ್ನುವಂತಹ ಮಾಹಿತಿ ಕೂಡ ಇದೀಗ ಲಭ್ಯವಾಗಿದೆ. ಸಾವು ನೋವುಗಳು, ರಸ್ತೆ ಅಪಘಾತಗಳನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಈಗಾಗಲೇ ಕೇರಳ ರಾಜ್ಯ ಸರ್ಕಾರ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದು, 726 AI ಕ್ಯಾಮೆರಾಗಳನ್ನ ಅಳವಡಿಸಿದ್ದು, ಸೊ ಎಲ್ಲಿ ಏನೇ ಒಂದು ಚಿಕ್ಕ ಪ್ರಾಬ್ಲಮ್ ಆದ್ರೂ ಕೂಡ ತಕ್ಷಣವೇ ಅದು ಸಂಚಾರಿ ಪೊಲೀಸರ ಗಮನಕ್ಕೆ ಬರುವಂತಹ ಒಂದು ಎಲ್ಲಾ ಪರಿಶೀಲನೆ ಪರಿಸ್ಥಿತಿಗಳನ್ನ ಈಗ ಹದ ಮಾಡುವಂತಹ ನಿಟ್ಟಿನಲ್ಲಿ ಕ್ಯಾಮೆರಾಗಳನ್ನ, AI ಕೃತಕ ಕ್ಯಾಮೆರಾಗಳನ್ನ ಅಳವಡಿಸಲಾಗಿದ್ದು, ಇದೀಗ ಎಲ್ಲಾ ಕಡೆ ಕಟ್ಟುನಿಟ್ಟಿನ ಕ್ರಮದ ಜೊತೆ ಜೊತೆಗೆ ಇದೀಗ ಮಾಲಿನ್ಯ ಪ್ರಮಾಣ ಪತ್ರವನ್ನ ಗಾಡಿಗಳಲ್ಲಿ ಇಟ್ಟುಕೊಳ್ಳುವಂತಹ ಒಂದು ಹೊಸ ಆದೇಶವನ್ನ ಪುಣೆ ಸರ್ಕಾರ ಹೊರಡಿಸಿದ್ದು, 10,000 ರೂಪಾಯಿ ದಂಡ, ಈ ಪ್ರಮಾಣ ಪತ್ರ ಇಲ್ಲ ಅಂತ ಹೇಳಿದ್ರೆ 10,000 ರೂಪಾಯಿ ದಂಡವನ್ನ ವಿಧಿಸಲಾಗತ್ತೆ. ಸೊ ಇನ್ನು ರಾಜ್ಯ ಸರ್ಕಾರಕ್ಕೂ ಕೂಡ ಈ ಒಂದು ಆದೇಶ ಬರ್ಲಿಕ್ಕಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani Digital.